Hi friends, good morning, welcome back to my channel. ಇವತ್ತು ಸಂಡೇ, ಇವತ್ತು ಬೆಳಿಗ್ಗೆ ಬೇಗನೆ ಎದ್ದಿದ್ದೇವೆ. ಇವತ್ತು ಎದ್ದು ರೆಡಿ ಕೂಡ ಆಗಿ ಆಯಿತು. ನಾವು ಒಂದು ಕಡೆಗೆ ಹೋಗ್ತಾ ಇದ್ದೇವೆ. ನಾನು, ವರ್ಷು, ಹಸ್ಬೆಂಡ್ ಮತ್ತು ಅಕ್ಷಿತಾ ಬರ್ತಾಳೆ. ಇವತ್ತೊಬ್ಬರು ಬರ್ತಾರೆ ನಮ್ಮನೆಗೆ, ಯಾರು ಅಂತ ಹೇಳಿ ನಿಮಗೆ ಸರ್ಪ್ರೈಸ್. ಅಕ್ಷಿತಾ ಕೂಡ ಬಂದ್ಲು. ವಿಶುಜಿ ಇದ್ದೇನಾ?
ಬೆಳಗಿನ ವಾತಾವರಣ ನೋಡಿ ಅಂತೆ, ಮಂಜು ಕವಿದ ಹಾಗೆ. ಅದು ಮಳೆ ಬರ್ತಾ ಇತ್ತಲ್ಲ, ಹಾಗಾಗಿ ಅದು ಗುಡ್ಡದಲ್ಲೆಲ್ಲ ಹೊಗೆ ಥರ ಹೋಗ್ತದೆ ಮಳೆ ಬರುವಾಗ. ಅದು ನೋಡಿ, ಆ ಕಡೆ ಇಲ್ಲದ್ರೆ ಬೆಟ್ಟ ಬೆಟ್ಟ ಥರ ಕಾಣ್ತದೆ, ಆ ಹೊಗೆಯಿಂದಾಗಿ ಎಂತ ಕಾಣ್ತಾ ಇಲ್ಲ. ಇದು ನಮ್ಮ ಸೇತುವೆ ಫಲ್ಗುಣಿ. ಬೆಳಗ್ಗೆ ಬೆಳಗ್ಗೆ ನಾವು ಜರ್ನಿ ಮಾಡಿದರೆ ಮನಸ್ಸಿಗೂ ತಂಪು, ಕಣ್ಣಿಗೂ ತಂಪು. ಅಂದರೆ ಟ್ರಾಫಿಕ್ ಇರುವುದಿಲ್ಲ, ತುಂಬ ವೆಹಿಕಲ್ಸ್ ಇರುವುದಿಲ್ಲ, ಒಂಥರ ಪ್ರಶಾಂತವಾಗಿರ್ತದೆ ವಾತಾವರಣ. ಹಾರ್ನ್ಸ್ ಜಾಸ್ತಿ ಹಾರ್ನ್ ಕೇಳುವುದಿಲ್ಲ. ಈಗ ಸಂಡೇ ಆಗಿರೋದ್ರಿಂದ ಸ್ವಲ್ಪ ಕಮ್ಮಿ ಇತ್ತು ವೆಹಿಕಲ್ಸ್ ಎಲ್ಲ. ಮತ್ತು ಹತ್ತು ಗಂಟೆ ನಂತರ ಜಾಸ್ತಿ ಎಲ್ಲ ಹೋಗುವುದೆಲ್ಲ ಇರ್ತದೆ, ಈಗ ಸ್ವಲ್ಪ ಕಮ್ಮಿ ಇತ್ತು. ಇದು ನಮ್ಮದು ವಾಮಂಜೂರು ಕೆತ್ತಿಕಲ್. ಇಲ್ಲಿ ನೋಡಿ, ಇಲ್ಲದ್ರೆ ಇಲ್ಲಿ ಲೈನ್ ಇರ್ತದೆ ವೆಹಿಕಲ್ಸ್ ಇತ್ತು. ಇವತ್ತೇ ಸ್ವಲ್ಪ ಕಮ್ಮಿ, ಈಗ ಬೆಳಗ್ಗೆ ಬೆಳಗ್ಗೆ ಎಲ್ಲ ಹಾಗಾಗಿ. ಇಲ್ಲೊಂದು ನೋಡಿ ಬಸ್ ಸ್ಟಾಪ್ ಕೊಟ್ಟಿದ್ದಾರೆ. ಬಸ್ಸಿಂದ ಇಳಿದವರು ಬಸ್ ಒಂದು ಮೂವ್ ಆಗದೆ ಸಡನ್ ಹಿಂದಿನಿಂದ ಕ್ರಾಸ್ ಮಾಡಲಿಕ್ಕೆ ನೋಡ್ತಾರೆ. ಅದೊಂದು ಎಷ್ಟು ಒಂದು ಇದು ನೋಡಿ. ನಾವೀಗ ಫಾಸ್ಟ್ ಇದ್ದರೆ ಏನಾಗ್ತಿತ್ತು ಅಲ್ಲಿ, ನಾವು ಸ್ಲೋ ಇದ್ದದ್ರಿಂದ ಆಯಿತು. ನೀವು ನೋಡಿ, ಇದೆ ಇದೆ ಈ ಬಸ್ಸಲ್ಲಿ ಇಳಿದವರು ಹಿಂದಿಂದ ಅವ್ರು ಕ್ರಾಸ್ ಮಾಡಲಿಕ್ಕೆ ನೋಡೋದು ನೋಡಿ. ನೋಡಿ, ಹಾಗೆ ಹೋಗಬಾರ್ದು ಯಾರು ಕೂಡ. ಒಂದು ಬಸ್ ಎಷ್ಟು ಹೊತ್ತು ನಿಲ್ತದೆ, ಒಂದು ನಿಮಿಷ ಎರಡು ನಿಮಿಷ ಅದು ಹೋಗ್ತದಲ್ಲ, ಆ ನಂತರನೇ ಹೋಗಬೇಕು. ಜಾಸ್ತಿ ಮಾತಾಡೋದಿಲ್ಲ ನಾನು, ನೀವು ಕೂಡ ಎಂಜಾಯ್ ಮಾಡಿ ಇವತ್ತಿನ ಈ ವೆದರನ್ನು, ನೀವು ಕೂಡ ಎಂಜಾಯ್ ಮಾಡಿ. ಇದು ಕುಡುಪು ದೇವಸ್ಥಾನ, ನಾಗದೇವರದ್ದು ದೇವಸ್ಥಾನ ಇದು. ಮಂಗಳೂರಲ್ಲಿ ಕೂಡ ಜಾಸ್ತಿ ಜನನೇ ಇಲ್ಲ ನೋಡಿ. ಬೆಳಗ್ಗೆ ಬೆಳಗ್ಗೆ ಅಲ್ಲ, ಇದು ಒಂದು ಏಳು ಗಂಟೆ ಏಳು ಗಂಟೆ ಆಗಿತ್ತು ನಾವಿಲ್ಲಿ ರೀಚ್ ಆಗುವಾಗ. ಇದು ನಮ್ಮದು ಜ್ಯೋತಿ, ಮಂಗಳೂರಿದ್ದು ಮೇನ್ ಇದು ಜ್ಯೋತಿ. ಇಲ್ಲಿ ಎಲ್ಲ ಬಸ್ ಕೂಡ ಇಲ್ಲಿ ಪಾಸ್ ಆಗ್ತದೆ.
One hour.
ಜಂಕ್ಷನ್ ಫುಡ್ ಜಂಕ್ಷನ್, ಒಂದು ಫುಲ್ ಫುಡ್ ಜಂಕ್ಷನ್.
ಇಲ್ಲಿ ನಮ್ಮದು ವೆನ್ಲಾಕ್ ಹಾಸ್ಪಿಟಲ್ ಉಂಟು, ಅಂದರೆ ಗೌರ್ಮೆಂಟ್ ಹಾಸ್ಪಿಟಲ್ ಮಂಗಳೂರಿದ್ದು ದೊಡ್ಡ ಗೌರ್ಮೆಂಟ್ ಹಾಸ್ಪಿಟಲ್ ಇದು. ಬೇರೆ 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 ಕಡೆಯಿಂದ ಜನಗಳಿಲ್ಲಿ ಬರ್ತಾರೆ. ಇಲ್ಲೆಲ್ಲ ಆ್ಯಂಬುಲೆನ್ಸ್ ಎಲ್ಲ ನಿಂತಿದೆ ನೋಡಿ ಅದೇ ಹಾಸ್ಪಿಟಲಲ್ಲಿ. ಇಲ್ಲಿ ಮಕ್ಕಳ ವಿಭಾಗ ಇದು, ಕೆಳಗಡೆ ಈ ಸೈಡ್ ಕಾಣ್ತಾ ಉಂಟಲ್ಲ ಈ ಮರದ ಪಕ್ಕದಲ್ಲಿ, ಅದು ಮಕ್ಕಳ ವಿಭಾಗ. ಇಲ್ಲೇ ಕೆಳಗಡೆ ಇನ್ನೊಂದು ಹೊಸತಾಗಿದೆ. ಇಲ್ಲೇ ಕೆಳಗಡೆ ನಮ್ಮದು ರೈಲ್ವೆ ಸ್ಟೇಷನ್. ನಾವೀಗ ಬರ್ತಾ ಇರೋದು ರೈಲ್ವೆ ಸ್ಟೇಷನ್ಗೆ. ರೈಲ್ವೆ ಸ್ಟೇಷನ್ ಅಂದರೆ ರೈಲಲ್ಲಿ ಒಬ್ಬರು ಯಾರೋ ಬರ್ತಾ ಇದ್ದಾರೆ ಟ್ರೈನಲ್ಲಿ ಇವತ್ತು. ಯಾರು ಅಂತ ಹೇಳಿ ನೀವು ಗೆಸ್ ಮಾಡಿ, ಸ್ವಲ್ಪ ಹೊತ್ತಲ್ಲಿ ಗೊತ್ತಾಗ್ತದೆ ನಿಮಗೆ ಯಾರು ಬಂದಿರೋದು ಅಂತ ಹೇಳಿ. ನಮ್ಮ ವರ್ಷ ಕೂಡ ನಮ್ಮ ಜೊತೆ ಬಂದಿದ್ದಾನೆ. ವರ್ಷಿಗೆ ಕೂಡ ಗೊತ್ತಿಲ್ಲ ಯಾರು ಬರ್ತಾ ಇದ್ದಾರೆ ಅಂತ ಹೇಳಿ. ಅವನಿಗೆ ಕೂಡ ಸರ್ಪ್ರೈಸ್ ಇಟ್ಟಿದ್ದೇವೆ ನಾವು. ಅವನನ್ನು ಕರ್ಕೊಂಡು ಬಂದಿದ್ದೇವೆ. ಯಾರು ಬರೋದು ಎಂತ ಅಂತ ಹೇಳಿ ಅವನಿಗೆ ವಿಷಯ ಗೊತ್ತಿಲ್ಲ, ನಮ್ಮ ಜೊತೆ ಬಂದಿದ್ದಾನೆ. ಇದು ಮಂಗಳೂರಿದ್ದು ಸೆಂಟ್ರಲ್ ರೈಲ್ವೆ ಸ್ಟೇಷನ್. ನಾವೀಗ ಒಳಗಡೆ ಹೋಗ್ಲಿಕ್ಕೆ ಟಿಕೆಟ್ ತೆಗಿತಾ ಇದ್ದೇವೆ. ಈಗ ವಂದೇ ಭಾರತ್ ಎಕ್ಸ್ಪ್ರೆಸ್ ಉಂಟಲ್ಲ, ಅದು ರೆಡಿಯಾಗಿದೆ ನೋಡಿ. ಇದು ಮಡ್ಗಾಂವ್ ಅಂದ್ರೆ ಗೋವಾಕ್ಕೆ ಹೋಗ್ಲಿಕ್ಕೆ ರೆಡಿಯಾಗಿ ನಿಂತಿತ್ತು. ನಮ್ದು ಪ್ಲಾಟ್ಫಾರ್ಮ್ ಆ ಕಡೆ ಇತ್ತು, ಹಾಗಾಗಿ ನಾವು ಆ ಕಡೆ ಹೋಗ್ತಾ ಇದ್ದೇವೆ. ಒಂದು ಐದು ನಿಮಿಷ ವೇಟ್ ಮಾಡಲಿಕ್ಕೆ ಸಿಕ್ತು. ಆಮೇಲೆ ನಮ್ಮ ಟ್ರೈನ್ ಬಂತು.
ಹೆಚ್ಚು
ಯಾರು ಬಂದಿದ್ದಾರೆ ನೋಡಿ, ನಮ್ಮದು ನಾಸಿಕಿಂದ ಜಸ್ಮಿತಾ ಬಂದಿದ್ದಾಳೆ.
ಹಾಯ್ ತೋಜುವರ್ ವರ್ಷ
ಜಸ್ ಮೊನ್ನೆ ಬಂದು ಹೋಗಿದ್ರಲ್ಲ ನಾಸಿಕಿಂದ ಜಸ್ಮಿತಾ ಆಂಟಿ ಮಗಳು, ಹಾಗೆ ಅವಳು ಬಂದಿರೋದು. ಈಗ ಅವಳಿಗೆ ಎಕ್ಸಾಮ್ ಇತ್ತು ಫಸ್ಟ್ ಪಿ ಯುದ್ದು. ಆ ಎಕ್ಸಾಮ್ ಆದ ನಂತರ ವಾಪಸ್ ರಜೆ ಇತ್ತಲ್ಲ ಅವ್ರಿಗೆ, ಈಗ ರಜೆ ಸಿಗುದು ಒಂದೂವರೆ ತಿಂಗಳು ಏನೋ ರಜೆ ಉಂಟಂತೆ. ಅದಕ್ಕೆ ಅವಳು ಒಬ್ಬಳೇ ಅಲ್ಲಿ ಕೂತ್ಕೊಳ್ಬೇಕಲ್ಲ, ಮನೆಯಲ್ಲಿ ಎಲ್ಲ ಕೆಲಸಕ್ಕೆ ಹೋಗ್ತಾರೆ ಆಂಟಿ ಮಾವ ಎಲ್ಲ. ಅದಕ್ಕೆ ನಾವು ಹೇಳಿದರೆ ಕಳಿಸಿ, ಊರಿಗೆ ಕಳಿಸಿ ಅಂತ ಹೇಳಿ, ಹಾಗಾಗಿ ಅವಳು ಊರಿಗೆ ಬಂದಿರೋದು. ಅವಳನ್ನು ಫಸ್ಟ್ ಟೈಮ್ ಅವಳು ಟ್ರೈನಲ್ಲಿ ಒಬ್ಬಳೇ ಜರ್ನಿ ಮಾಡ್ಕೊಂಡು ಬಂದಿರೋದು. ಅವಳನ್ನು ಕರ್ಕೊಂಡು ಹೋಗ್ಲಿಕ್ಕೆ ಅಂತ ಬಂದ್ವಿ. ಈಗ ಅವಳದು ಅವಳು ಕೂಡ ಏನು ತಿಂದಿರ್ಲಿಲ್ಲಲ್ಲ ಹೊಟ್ಟೆಗೆ, ಅದಕ್ಕೆ ಹೋಟೆಲ್ಗೆ ಹೋಗುವ ಅಂತೇಳಿ ಹೋಟೆಲ್ಗೆ ಹೋಗ್ತಾ ಇದ್ದೇವೆ. ಇದು ನಮ್ಮದು ಮಂಗಳೂರದ್ದು ಸ್ಟೇಡಿಯಂ. ಇಲ್ಲಿ ಬೆಳಗ್ಗೆಲ್ಲ ಆಟ ಆಡಲಿಕ್ಕೆಲ್ಲ ಬರ್ತಾರೆ ನೋಡಿ, ಆಟ ಆಡ್ತಾ ಇದ್ದಾರೆ ಮಕ್ಕಳೆಲ್ಲ. ಈಗ ಮಕ್ಕಳು ದೊಡ್ಡವರೆಲ್ಲರೂ ಇಲ್ಲಿ ಬರ್ತಾರೆ ಆಟ ಆಡಲಿಕ್ಕೆ, ಪ್ರಾಕ್ಟೀಸ್ ಮಾಡಲಿಕ್ಕೆಲ್ಲ. ಈಗಲೂ ಆಟ ಆಡ್ತಾ ಇದ್ದಾರೆ ಅಲ್ಲಿ.
Smita, welcome to Mangalore. Varsha, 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 ಅಕ್ಕ ಬಂದಿನ ಖುಷಿ ಆಯ್ತಾ? ಅಕ್ಕ ಬಂದದ್ದು ಖುಷಿ ಆಯ್ತಾ ನಿಂಗೆ? ಖುಷಿಯಾ?
ನಾವಿಲ್ಲಿ ಹೋಟೆಲಲ್ಲಿ ತಿಂಡಿ ಆರ್ಡರ್ ಕೊಟ್ಟು ತಿನ್ ತಿಂಡಿ ಬಂದು ತಿನ್ನಲಿಕ್ಕೆ ಸ್ಟಾರ್ಟ್ ಮಾಡುವಾಗ ಇಲ್ಲಿ ಕರೆಂಟ್ ಕೂಡ ಹೋಯಿತು. ಅವ್ರದ್ದು ಜನ್ರೇಟರಲ್ಲಿ ಏನೋ ಪ್ರಾಬ್ಲಮ್ ಆಗಿತ್ತಂತೆ, ಹಾಗಾಗಿ ಕರೆಂಟ್ ಕೂಡ ಇರಲಿಲ್ಲ. ನಾನು ಪೂರಿ ಬಾಜಿ ಆರ್ಡರ್ ಮಾಡಿದ್ದೆ, ಹಸ್ಬೆಂಡ್ ಕೂಡ ಪೂರಿ ಬಾಜಿ ತಗೊಂಡ್ರು. ಮತ್ತು ಯಕ್ಷಿತಾ, ಜಶ್ಮಿತಾ, ವರ್ಷು ಮಸಾಲೆ ದೋಸೆ ತಗೊಂಡ್ರು.
ನಾವೀಗ ಮಂಗಳೂರಿನ ಮೀನಿನ ದಕ್ಕೆಗೆ ಹೋಗ್ತಾ ಇದ್ದೇವೆ. ಬೆಳಗ್ಗೆ ಬೆಳಗ್ಗೆ ಎಂತ ಮೀನುಂಟು ಅಂತ ನೋಡುವ. ಹೆಚ್ಚು ಇದ್ಯಾವುದು ಗೊತ್ತುಂಟು? ಅಲ್ಲಿ ಶಿಪ್ಪಲ್ಲಿ ಹೋಟೆಲ್ ಉಂಟಲ್ಲ?
ಹೌದು,
ಅದು ನೋಡಲ್ಲಿ ಶಿಪ್ಪಲ್ಲಿ ಹೋಟೆಲ್.
ಆಯ್ತು, ಅಡಿಗೆ ಮಾಡಿ ಬರ್ತೀರಾ?
ಹಾ.
ಇದು ಎಂಟ್ರೆನ್ಸ್ ದಕ್ಕೆಗೆ. ಇಲ್ಲಿ ನಮಗೆ ಟಿಕೆಟ್ ಉಂಟು, ಟ್ವೆಂಟಿ ರುಪೀಸ್ ಇರಬೇಕು ಟಿಕೆಟಿಗೆ. ಇವತ್ತಷ್ಟು ಮೀನೆಲ್ಲ ಏನಿರಲಿಲ್ಲ, ಅಂದರೆ ಮಳೆ ಅಲ್ವಾ, ಬೋಟ್ ಹೋಗುದಿಲ್ಲ.
ಒಂದು ಹಾಕಿ ಸಹ ಕಾಣುದಿಲ್ಲವಾ ಮೊಬೈಲಿಗೆ?
ಐಸಿದ್ದು ಮೀನಿತ್ತು, ನಾವು ಜಾಸ್ತಿ ಮೀನು ತಗೊಳ್ಳಿಲ್ಲ. ನಾವು ಜಶ್ಮಿತನಿಗೆ ತೋರಿಸ್ಬೇಕಿತ್ತು ಮಂಗಳೂರು ದಕ್ಕೆ, ಎಂತೂ ಈ ಕಡೆ ಬಂದಿದ್ದೇವಲ್ಲ, ಅದಕ್ಕೆ ಇಲ್ಲಿ ತೋರಿಸಿ ಹೋಗುವ ಅಂತ ಹೇಳಿ ಕರ್ಕೊಂಡು ಬಂದದ್ದು. ಮಂಗಳೂರು ದಕ್ಕೆ ಮೀನಿದು ಮಾರ್ಕೆಟ್ ಹೇಗಿರ್ತದೆ ಅಂತ ಹೇಳಿ ಅವಳಿಗೆ ತೋರಿಸ್ಲಿಕ್ಕೆ ಅಂತ ಕರ್ಕೊಂಡು ಬಂದ್ವಿ. ಮೀನಿನಷ್ಟು ಫ್ರೆಶ್ ಇರಲಿಲ್ಲ, ಇದಿತ್ತು ನದಿ ಮೀನಿತ್ತು ನೋಡಿ, ಇದೆಲ್ಲ ನದಿ ಮೀನು, ಇದು ಜೀವ ಇತ್ತು. ಇದು ಅಂತ ವಾರ್ ಅಂತ ಹೇಳ್ತೇವೆ ಇಲ್ಲಿ, ಅಂದರೆ ರೇಟ್ ಹೇಳ್ತಾರಲ್ಲ, ಅದು ಆಗ್ತಾ ಇತ್ತು ಇಲ್ಲಿ. ನಾವು ನದಿ ಮೀನು ತಿನ್ನೋದಿಲ್ಲ, ಹಾಗಾಗಿ ತಗೊಳ್ಳಿಲ್ಲ.
ಅವು ಒಂದು ಕೇವಟಿಯ ಅವು ಜೀವ ಉಂಡಲ್ಲ, ಎಷ್ಟು ಜೀವ ಉಂಟುದೆ.
ಐನೀರ್.
ಹೆಚ್ಚು ಮರುವಾಯ್ತಲ್ಲ. ಏತು? ನೂರು ರೂಪಾಯಿಗೆ ಕೆಜಿ. ಬರ್ಪ ಬರ್ಪ. ಅಂಚ
ಅವು ಪೂರ ಅಂದೆ ಏತ್ ಬರು.
ಮಲ್ಲ ನಂಗ್ ಮಲ್ಲ ನಂಗ್.
ಬೋಟೆಲ್ಲ ನಿಂತಿದೆ ನೋಡಿ, ಇಲ್ಲದ್ರೆ ಇದು ಮೀನಿಗೆ ಹೋಗ್ತಿತ್ತು ಕಡಲಿಗೆ, ಈಗ ಹೋಗುದಿಲ್ಲ, ಎಲ್ಲ ನಿಂತಿದೆ ಇಲ್ಲೇ.
ತೇಡಾತಾ? ತೇಡ ತೇಡನಾ? ತೂನಾಗೆ ಕೆನಡಾ ಮಲ್ಲ ಬಂಗುಡೆ.
ಏತ್ ಕೆನ್ನೆಗೆ?
ಆ? ಮಲ್ಲ ಬಂಗುಡೆ ಎಷ್ಟು ಅವೇ?
ಮುನ್ನೂತ್ತಿರುವ ಇರುತ್ತೇನಪ್ಪ.
ಮುನ್ನೂತ್ತಿರುವ ಮುನ್ನೂತ್ತ.
ಉಂಡೆಗೆ.
ಬೊಳೆಂಜಿರ್ಗೆ
<laughs> ಕುರ್ಚಿ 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 ಮಾಂಜಿ ಆತಾ ಮಾಂಜಿ.
ಇಂದು ಮೀನ್ ಶೋಕ ತಿಂದು ಇಂಜ. ಏತ್? ಒಂದ್ ಸಾರ.
ಒಂದ್ ಸಾವಿರನಾ?
ನಾನು ಸಿಗಡಿ ತಗೊಂಡೆ ಅರ್ಧ ಕೆ ಜಿ. ಯಕ್ಷಿತ ಅರ್ಧ ಕೆ ಜಿ ಸಿಗಡಿ ಮತ್ತು ಒಂದು ಕೆ ಜಿ ಮೂರು ಮೀನು ತಗೊಂಡ್ಲು. ನಾವಿಲ್ಲೇ ಕ್ಲೀನ್ ಮಾಡಿಸ್ಲಿಕ್ಕೆ ಬಂದ್ವಿ. ಒಂದು ಕೆ ಜಿ ಮೀನು ಕ್ಲೀನ್ ಮಾಡಿಸಿದರೆ ಟ್ವೆಂಟಿ ರುಪೀಸ್ ತಗೊಳ್ತಾರೆ.
ಗಿಡಿ. ಹಾ.
ಹಾಗಾಗಿ ನಮ್ದು ಇಬ್ಬರದ್ದು ಎರಡು ಕೆ ಜಿ ಇತ್ತಲ್ಲ ಒಟ್ಟಿಗೆ ಫೋರ್ಟಿ ರುಪೀಸ್ಗೆ ಕ್ಲೀನ್ ಮಾಡಿ ಕೊಟ್ಟರು ಇಲ್ಲಿ. ಇಲ್ಲಿ ತುಂಬ ಜನ ಕೂತಿರ್ತಾರೆ ನೋಡಿ ಕ್ಲೀನ್ ಮಾಡಲಿಕ್ಕೆ. ಇಲ್ಲಿ ಕಾಗೆದ್ದು ಫುಲ್ ಫ್ಯಾಮಿಲಿಯೇ ಕೂತಿತ್ತು. ಅಂದರೆ ಬೇರೆ ಬೇರೆ ಪಕ್ಷಿ ಕೂಡ ಉಂಟು, ಕಾಗೆ ಉಂಟು, ಗಿಡುಗ ಉಂಟು, ಮತ್ತು ಇನ್ನೊಂದು ಬೇರೆ ನೋಡಿ ಇದರಲ್ಲಿ ವಿಡಿಯೋದಲ್ಲಿ ಕಾಣ್ತದೆ ನಿಮಗೆ, ಬೇರೆ ಬೇರೆ ರೀತಿದು ಪಕ್ಷಿ ಎಲ್ಲ ಇಲ್ಲಿ ಕೂತಿತ್ತು. ಅಂದರೆ ಇದು ವೇಸ್ಟೇಜ್ ಸಿಗ್ತದಲ್ಲ ಅದಕ್ಕೆ ಮೀನಿದು, ಹಾಗಾಗಿ ತಿನ್ನಲಿಕ್ಕೆ ಸಿಗ್ತದೆ ಅಂತ ಹೇಳಿ ಇಲ್ಲೇ ಬೆಕ್ಕಿನ ಮರಿ ಕೂಡ ತುಂಬ ಇತ್ತು, ಎಲ್ಲ ತಂದು ಇಲ್ಲಿ ಬಿಡ್ತಾರೆ ಕಾಣಬೇಕು ಬೆಕ್ಕಿನ ಮರಿ. ನೋಡಿ ಇಲ್ಲೊಂದು ಹಿಂದ್ಗಡೆದು ಹಕ್ಕಿ ಕೂತಿದೆ ನೋಡಿ,
ಮೋನೆಚ್ಚುನ್ಗೆ ದೊಡ್ಡವರ ನೈಟಿ ಮೋನೆಚ್ಚುನ್ಗೆ
ಆ.
ಅಂಥದ್ದು ಕೂಡ ಹಕ್ಕಿ ತುಂಬಾನೇ ಇತ್ತು ಇಲ್ಲಿ.
ಚಿನ್ನ ವೈರಸ್ ಕೊರಿಯಲ್ಗೆ ಬೊಚ್ಚಿಗೆ ಅಮ್ಮನ ಅವಿ ಅನಿಲ್ಲ ನಿಂಚ ಪನ್ಪೆದ ಒಚ್ಚಿ ಬಲ್ಲ ಅಂದ ಐಕ್.
ಆ ಆ. ಒಬ್ಬು ಒಂದು.
ಒಂದು ರಾನಗೆ ಎಂಕ್ ಪೊಡಿಗೆ ಅಪ್ಪ.
ಮುಚ್ಚು ಮಲ್ಲೆ.
ಇದು ವೆನ್ಲಾಕ್ ಹಾಸ್ಪಿಟಲ್. ನಾವು ಆಗ ತೋರಿಸಿದ್ದು ಅದರದ್ದು ಬ್ಯಾಕ್ ಸೈಡ್, ಇದು ಫ್ರಂಟ್. ಇಲ್ಲಿ ಐಡಿಯಲ್ ಐಸ್ ಕ್ರೀಮ್ ಪಾರ್ಲರ್ ಉಂಟು ಮಂಗಳೂರಿದ್ದು. ಇದು ಮಿಲಗ್ರಿಸ್ ಚರ್ಚ್, ಇದು ವೆನ್ಲಾಕ್ ಪಕ್ಕನೇ ಉಂಟು ಮಿಲಗ್ರಿಸ್ ಚರ್ಚ್ ಕೂಡ. ಮತ್ತೆ ನಾವಿಲ್ಲಿಂದ ಮನೆಗೆ ಹೊರಟ್ವಿ. ಸಣ್ಣ ಪುಟ್ಟ ಶಾಪಿಂಗ್ ಎಲ್ಲ ಮಾಡಿ ಮನೆಗೆ ಹೊರಟ್ವಿ. ಇವತ್ತಿನ ಈ ಪುಟ್ಟ ವ್ಲಾಗ್ ಇಷ್ಟವಾಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಕಮೆಂಟ್ ಕೂಡ ಮಾಡಿ.